TUMKUR ಮಲ್ಲಸಂದ್ರ ಗ್ರಾಮಗಳಲ್ಲಿ ರಸ್ತೆ ನಿರ್ಮಾಣ ಮಾಡುತ್ತಿರುವುದಕ್ಕೆ ಸ್ಥಳೀಯರಿಂದ ಆಕ್ಷೇಪ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Bharat Mala ಪರಿಯೋಜನೆ ಅಡಿಯಲ್ಲಿ ಗ್ರೀನ್ ಫೀಲ್ಡ್ ಸ್ಟ್ಯಾಂಡ್ ಅನ್ನು ತುಮಕೂರು ಬೈಪಾಸ್ NH 448 ರ ನಂದಿಹಳ್ಳಿ ಬಳಿ ಪ್ರಾರಂಭಗೊಂಡಿದ್ದು, NH 206 ಮಲ್ಲಸಂದ್ರ ಗ್ರಾಮಗಳಲ್ಲಿ ರಸ್ತೆ ನಿರ್ಮಾಣ ಮಾಡುತ್ತಿರುವುದಕ್ಕೆ ಸ್ಥಳೀಯರಿಂದ ಆಕ್ಷೇಪ ವ್ಯಕ್ತಪಡಿಸಿ ಇಂದು ತುಮಕೂರು ನಗರ ರಾಷ್ಟ್ರೀಯ ಪ್ರಾಧಿಕಾರ ಕಚೇರಿಯ ಮುಂಭಾಗದಲ್ಲಿ ನೂರಾರು ಸಂಖ್ಯೆಯಲ್ಲಿ ರೈತರು ಮತ್ತು ಸ್ಥಳೀಯರು ಜನರು ಜಮಾಯಿಸಿ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಮನವಿಯನ್ನ ಸಲ್ಲಿಸಿದರು. ಮನವಿ ಸಲ್ಲಿಸಲು ಬಂದಿದ್ದ ರೈತರು ತಮ್ಮ ಅಳಲನ್ನ ತೋಡಿಕೊಂಡರು. ರಾಷ್ಟ್ರೀಯ ರಸ್ತೆ ಪ್ರಾಧಿಕಾರದ ಕಚೇರಿಗೆ ಆಗಮಿಸಿ ತಕರಾರು ಅರ್ಜಿಯನ್ನ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಹೊನ್ನೆದಾಸೇಗೌಡರು, ಭರತ್, ಚಿಕ್ಕಣ್ಣ, ಶಿವರಾಜು, ಭೈರಪ್ಪ, ತರುಣ್, HS Lingaraju, Kumaraiah, Chikkarudraiah, Chandrashekhar ಸೇರಿದಂತೆ ನಂದಿಹಳ್ಳಿ, ದೇವರಹೊಸಳ್ಳಿ, ಕೋಳಿಹಳ್ಳಿ, ಗೊಲ್ಲರಹಟ್ಟಿ, ಬೈರಸಂದ್ರ, ನೆರಳಾಪುರ ಸೇರಿದಂತೆ ಸುಮಾರು 200ಕ್ಕೂ ಅಧಿಕ ಜನರು ಪಾಲ್ಗೊಂಡಿದ್ದರು. ವರದಿ ಉದಯ್ ಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
NH 4 ಭೂ ಸ್ವಾಧೀನಾಧಿಕಾರಿಗಳ ಕಚೇರಿಗೆ ಬಂದು ಇವತ್ತು ಹೊಸದಾಗಿ ಪ್ರಾರಂಭ ಮಾಡಿರುವಂತಹ ನಂದಿಹಳ್ಳಿಯಿಂದ ಪೆರಮನಹಳ್ಳಿವರೆಗೂ ಮಾಡಿರುವಂತಹ ಹೊಸದಾಗಿ ಮಾಡಿರುವಂತಹ ರಸ್ತೆಗೆ, ಬೈಪಾಸ್ ರಸ್ತೆಗೆ ಎಲ್ಲಾ ರೈತರನ್ನು ಒಗ್ಗೂಡಿಸಿ ನಾವು ಇವತ್ತು ನಮ್ಗೆ ಮೀಟಿಂಗ್ ಮಾಡೋದಕ್ಕೆ ಕರೆದಿರ್ತಾರೆ. ಆ ಮೀಟಿಂಗ್ ಅಲ್ಲಿ ನಾವೆಲ್ಲರೂ ರೈತರೆಲ್ಲರೂ ಒಗ್ಗೂಡ್ಕೊಂಡು ಒಂದು ತೀರ್ಮಾನ ತಗೊಂಡು ಇದೇ ಈ ಒಂದು ರಸ್ತೆಗೆ ನಾವ್ಯಾರು ಜಮೀನನ್ನು ಬಿಟ್ಕೊಡೋದಿಲ್ಲ, ಈ ರಸ್ತೆಗೆ ವಿರುದ್ಧವಾಗಿ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ದಿವಸ ನಾವು ಈ ಅಧಿಕಾರಿಗಳಿಗೆ ಬಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಅವರಿಗೆ ತಿಳುವಳಿಕೆಗಳನ್ನು ಕೂಡ ನೀಡಿದ್ದೀವಿ.
ಈಗ ನಂದಿಹಳ್ಳಿಯಿಂದ ಪೆರಮನಹಳ್ಳಿವರೆಗೂ ರಿಂಗ್ ರೋಡ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈ ರಿಂಗ್ ರೋಡ್ ಇಂದ ಬಹಳ ಅನಾನುಕೂಲನೇ ಜಾಸ್ತಿ ಇದೆ. ಅನುಕೂಲತೆ ಏನು ಅಂತಂದ್ರೆ ಇಲ್ಲಿ ರೈತರುಗಳನ್ನ ಸಾಯಿಸುವಂತ ಇದು ಅನುಕೂಲತೆ ಇವ್ರು ಮಾಡ್ತಿರೋದು. ರೈತರು ಬದುಕುವಂತ ಏನೋ ಅನುಕೂಲತೆ ಅಂತೂ ಮಾಡ್ತಿಲ್ಲ ಇವರು. ರೈತರನ್ನ ಸಾಯಿಸುವಂತ ಅನುಕೂಲತೆ ಮಾಡ್ತಿದ್ದಾರೆ ಒಂದು. ಎರಡನೇ ಪಾಯಿಂಟ್ ಏನು ಅಂತಂದ್ರೆ ಆ ರಿಂಗ್ ರೋಡ್ ಮಾಡೋದ್ರಿಂದ ಯಾವುದೇ ರೀತಿಯಾದ ವೆಹಿಕಲ್ ಲೋಡ್ ಇರಲ್ಲ. ಹೆಂಗ್ ಹೇಳ್ತೀನಿ, ಟೆಕ್ನಿಕಲ್ ಆಗಿ ಹೇಳಿ. ನೀವು ಯಾರೇ ಒಬ್ರಾಗ್ಲಿ 10 ಕಿಲೋಮೀಟರ್ ಹೋಗ್ತೀರಾ, ಇಲ್ಲ ಅಂದ್ರೆ 10 ಕಿಲೋಮೀಟರ್ ಹೋಗೋ ಜಾಗದಲ್ಲಿ 110 ಕಿಲೋಮೀಟರ್ ತಿರುಗಾಡ್ಕೊಂಡು ಹೋಗ್ತೀರಾ. 10 ಕಿಲೋಮೀಟರ್ ಹೋಗೋದೇ ವಾಸಿ ಅಂತ ನಮ್ಮ ಈ ಏನ್ ಇಡೀ ಭಾರತದಲ್ಲಿ ಇರ್ತಕ್ಕಂಥ ಕಾನೂನಲ್ಲಿ ಇರ್ತಕ್ಕಂಥ ಜನಗಳಲ್ಲಿ ಮನವರಿಕೆಯಲ್ಲಿ ಮಾಡ್ತಕ್ಕಂಥ ಇದು 10 ಕಿಲೋಮೀಟರ್ ಹೋಗೋದೇ ನಮಗ್ ವಾಸಿ ಅನ್ನೋದು. ಏನೇ ಟ್ರಾಫಿಕ್ ಇರ್ಲಿ ಬಳಸ್ಕೊಂಡು ಹೋಗೋದಕ್ಕೆ ಯಾರೂ ಬಯಸಲ್ಲ. 10 ಕಿಲೋಮೀಟರ್ ಹೋಗೋದೇ ವಾಸಿ ಅಂತ 10 ಕಿಲೋಮೀಟರ್ ಹೋಗ್ತಾರೆ. ಇದು ಬಳಸಿ ಬಳಸಿ ತಗೊಂಡು ಹೋಗ್ತಿದ್ದಾರೆ ರೋಡ್ನ ಒಂದು. ಎರಡನೇ ಪಾಯಿಂಟ್, 80 ಅಡಿ ರಸ್ತೆ ಇರೋದು ಅಲ್ಲಿ ಜಾಗ. ಈಗ 300 ಅಡಿ ಮಾಡಿ ಇರ್ತಕ್ಕಂಥ ಭೂಮಿನೆಲ್ಲ ಕಬಳಿಸಿ ಇವರು ವೈಯಕ್ತಿಕವಾಗಿ 500 ಎಕರೆ, 600 ಎಕರೆ, 700 ಎಕರೆ ಜಮೀನುಗಳನ್ನ ತಗೊಂಡು ಇಟ್ಕೊಂಡಿದ್ದಾರೆ. ಸ್ವಾಮಿ, ಇದನ್ನ ನೋಟ್ ಮಾಡ್ಕೊಳ್ಳಿ. 500 ಎಕರೆ, 600 ಎಕರೆ ಯಾರ್ಯಾರು ರಾಜಕಾರಣಿಗಳು 500 ಎಕರೆ, 600 ಎಕರೆ ಮಾಡ್ಕೊಂಡಿದಾರೋ ಅವ್ರುಗಳಿಗೆಲ್ಲ ಇದು ಒಂದು ಪಾಠ ಆಗ್ಬೇಕು. ಈ ರೋಡು ಅವ್ರಿಗೆ ಲಿಂಕ್ ಆಗುತ್ತೆ. ಲಿಂಕ್ ಆಗ 500 ಎಕರೆ, 600 ಎಕರೆ ಲೇಔಟ್ ಮಾಡ್ತಾರೆ. ನಾಳೆ ಸಹ ನಮ್ ರೈತರುಗಳೇನ್ ಸ್ವಾಮಿ ಮಾಡ್ಬೇಕು? ಬೀದಿಗೆ ಬರ್ಬೇಕಾ? ಭಿಕ್ಷೆ ಬಿಡ್ಬೇಕಾ? ಅನ್ನದಾತಂಗೆ ಇದು ಅವಮಾನ ಮಾಡ್ತಕ್ಕಂಥ ಕೆಲಸ. ದಯವಿಟ್ಟು ಈ ರೋಡ್ನ ದಯವಿಟ್ಟು ಬಂದ್ ಮಾಡಿ, ರದ್ದು ಮಾಡಿ, ರದ್ದು ಮಾಡಿ ನಮ್ಮ ಅನ್ನದಾತರನ್ನ ಉಳಿಸ್ಬೇಕು ಅಂತ ನಾವು ಗೌರ್ಮೆಂಟ್ ಒಂದು ಮನವಿ ಮಾಡ್ತೀವಿ. ಒಂದು. ಇನ್ನೂ ಒಂದೇನು ಅಂದ್ರೆ, ಆ ರೋಡ್ ಅಲ್ಲಿ NHIದವರು ಬಂದು, ರಿಸರ್ಚ್ ಸೆಂಟರ್ ಅವರು ಬಂದು ದಯವಿಟ್ಟು ರಿಸರ್ಚ್ ಮಾಡ್ಬೇಕು. ಒಂದು, ಆ ಲೋಡ್ ಹೋಗುತ್ತಾ ಇಲ್ವಾ, ಇದನ್ನ ರಿಸರ್ಚ್ ಮಾಡಿ ಕಾರ್ಯವೈಖರಿನ ಕೈ ತಗೊಬೇಕು. ಇನ್ನೊಂದ್ ಏನಾಗ್ತಿದೆ ಅಂತಂದ್ರೆ, ಇಲ್ಲೆಲ್ಲ ರೈತರುಗಳು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ. ಆ ಇನ್ಕಮ್ ಟ್ಯಾಕ್ಸ್ ದುಡ್ಡಲ್ಲಿ 2600 ಕೋಟಿ ಪ್ರಾಜೆಕ್ಟ್ ನ ಇದನ್ನ ಇವ್ರು ತಂದಿದ್ದಾರೆ. ಅದು ಪೋಲ್ ಆಗದಿರಂಗೆ ನಾವು ಜಾಗನೂ ಕೊಡಲ್ಲ ರೈತರಿಗೆ, ಏನು ಅವಮಾನ ಆಗೋಕ್ಕೂ ಬಿಡಬಾರ್ದು. ಅದನ್ನ ದಯವಿಟ್ಟು ಗೌರ್ಮೆಂಟ್ ಗಣನೆಗೆ ತಗೊಂಡು ಕೈಗೆತ್ಕೊಂಡು ಒಂದ್ ನ್ಯಾಯ ಕೊಡ್ಸ್ರಿ ಅಂತ ಅಂದ್ಬಿಟ್ಟು ಕೈ ಮುಗಿತಾ ಇದೀನಿ ಸ್ವಾಮಿ.
ಆಲ್ರೆಡಿ ಬೈಪಾಸು ಇದು ಐತೆ, ಇದ್ಕೊಂಡು ತಿರ್ಗಾ ಮಾಡ್ತಾವ್ರೆ, ಅವಶ್ಯಕತೆ ಇಲ್ಲ ಈ ರೋಡ್. ಅವ್ರ ಸ್ವಾರ್ಥಕ್ಕೋಸ್ಕರ ಮಾಡ್ತಾವ್ರೆ.
ಇಲ್ಲಿ ನಾನು ಇವತ್ತು ಹೊಸ ರಿಂಗ್ ರೋಡ್ ಬಗ್ಗೆ, ಹೊಸ ರಿಂಗ್ ರೋಡ್ ಪ್ರಾಜೆಕ್ಟ್ ನಾನು ಒಂದು ಆಕ್ಷೇಪಣೆ ಕೊಡೋಕೋಸ್ಕರ ನಾನು NHA ಪ್ರಾಧಿಕಾರದ ಆಫೀಸಿಗೆ ಬಂದಿರ್ತೀನಿ. ಆದ್ರೆ ಇಲ್ಲಿ ಈ DPR ಬಗ್ಗೆ, ಈ ಪ್ರಾಜೆಕ್ಟ್ ಬಗ್ಗೆ ತುಂಬಾ ಒಂದು DPR ಬಗ್ಗೆ ಕೇಳೋದಾದ್ರೆ ನಮ್ಗೆ 40 ಕಿಲೋಮೀಟರ್ ರಸ್ತೆನ 55 ಕಿಲೋಮೀಟರ್, 56 ಕಿಲೋಮೀಟರ್ ಈ ತರ DPR ಅಲ್ಲಿ ಮೇಜರ್ ಆಗಿ ಪ್ರಾಬ್ಲಮ್ ಐತೆ. ಮತ್ತೆ ಯಾಕೆ ನಾವ್ ಈ ಹೊಸ ರೋಡ್ ಮಾಡ್ತಾ ಇದೀವಿ ಅಂತ ಕೇಳಲ್ಪಟ್ರೆ ಅವ್ರಿಗೆ ಟ್ರಾಫಿಕ್ ಐತೆ, ಟ್ರಾಫಿಕ್ ನ ಕಡಿಮೆ ಮಾಡಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಆದ್ರೆ ಈಗ ಎಕ್ಸಿಸ್ಟೆಡ್ ರೋಡ್ ಏನಿದೆ ನೋಡಿ, BS road ಆಗಿರ್ಬೋದು, ತುಮಕೂರಲ್ಲಿ ಬೇರೆ ಯಾವುದೇ ರೋಡ್ ಆಗಿರ್ಬೋದು, ಮತ್ತೆ ಔಟರ್ ರಿಂಗ್ ರೋಡ್ ಆಗಿರ್ಬೋದು, ಫುಲ್ ಕೆಪಾಸಿಟಿಗೂ ಅಲ್ಲಿಗೆ 10% ರೋಡ್ ಕೂಡ ರೀಚ್ ಆಗ್ತಾ ಇಲ್ಲ. ಬಟ್ ಇವರು ಇದನ್ನ ಯಾರೋ ಕೆಲವು ಲೇಔಟ್ ಮಾಫಿಯಾಗೆ ಮತ್ತೆ ತಮ್ಮ ಸೈಟ್ಗಳು ವ್ಯಾಲ್ಯೂಯೇಷನ್ ಹೆಚ್ಚು ಮಾಡಕ್ಕೋಸ್ಕರ ಮತ್ತೆ ತಮ್ಮ ಸೈಟ್ ಸೇಲ್ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರ ಸ್ವಂತ ಇದಕ್ಕೆ ಪಬ್ಲಿಕ್ ದುಡ್ಡನ್ನ ಹಾಳ್ ಮಾಡ್ತಾವ್ರೆ ಒಂದು.
ವ್ಯಾಲ್ಯೂಯೇಷನ್ಗೆ.
ಆಮೇಲೆ ಜನಗಳು ರೈತರುಗಳ್ದ ಜಮೀನುಗಳನ್ನ ತರಾತುರಿನಲ್ಲಿ ಭೂ ಸ್ವಾಧೀನ ಮಾಡಕ್ಕೂ ಸಹ ಮುಂದೆ ಹೋಗ್ತಾವ್ರೆ. ಅದಕ್ಕೆ ಸಂಪೂರ್ಣವಾದ ಆಕ್ಷೇಪಣೆ ದೊರೆತೈತೆ. ಆದ್ರಿಂದ ಜನಗಳು ಈ ಏನೊಂದು ಭೂ ಸ್ವಾಧೀನ ಆತೈತೆ ನೋಡಿ, ಅದನ್ನ ಕೈ ಬಿಡ್ಬೇಕು, ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತ ಇದೀವಿ. ಮತ್ತೆ ಈ DPR ಯಾವಾಗ 2 ವರ್ಷದ ಮುಂಚೆ ಮಾಡಿರ್ತಾರೆ. ಉದಾಹರಣೆ ಮುಖ್ಯವಾದ ಕಾರಣ ಏನು ಅಂದ್ರೆ ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಹೇಳ್ತಾ ಇರ್ತಾರೆ. ಟ್ರಾಫಿಕ್ ಸಿಗ್ನಲ್ 2 ವರ್ಷದ ಮುಂಚೆ ನಾವು ಈಗ ಎಕ್ಸಿಸ್ಟೆಡ್ ರೋಡ್ ಅಲ್ಲೇ 3 ಕಡೆ ಟ್ರಾಫಿಕ್ ಸಿಗ್ನಲ್ ಹಾಕಿದ್ದಾರೆ, ಸಿಗ್ನಲ್ ರೋಡ್ ಐತೆ, ಅಲ್ಲಿ ನಿಂತು ನಿಂತು ಹೋದವೆ. ಆ ತಪ್ಪುಗಳನ್ನ ಇವ್ರು ಏನು ನೋಡ್ದಲೇನ ಮ್ಯಾಕ್ಸಿಮಮ್ ಪೀಕ್ ಲೆವೆಲ್ ಇದೆ ಟ್ರಾಫಿಕ್, ಈ ತರ ರೀಸನ್ ಕೊಡ್ತಾರೆ. ಮತ್ತೆ ಈ ಟ್ರಾಫಿಕ್ 2 ವರ್ಷದ ಮುಂಚೆ ಅದೇ ರೋಡ್ಗಳಲ್ಲಿ ಯಾವುದೇ ಸರ್ವಿಸ್ ರೋಡ್ ಇರ್ಲಿಲ್ಲ. ಆ ಟೈಮಲ್ಲಿ ಇವರು ಟ್ರಾಫಿಕ್ ಸರ್ವೆ ರಿಪೋರ್ಟ್ಗಳು ಮಾಡಿರ್ತಾರೆ. ಅದನ್ನ ನಾವು ಒಪ್ಪಕ್ಕೆ ಯಾರು ಒಪ್ಕೊಂಬಾರ್ದು ಅದನ್ನ. ಯಾಕೆ ಅಂದ್ರೆ ಹೊಸದಾಗಿ ಈಗೆಲ್ಲ ಸರ್ವಿಸ್ ರೋಡ್ಗಳು ಆಗವೆ, ಅದು ನೋಡ್ಕೊಬೇಕು.
ಈಗ ಸರ್ವಿಸ್ ರೋಡ್ ಎಲ್ಲ ಇದೆ.
ಈಗ ಏನ್ ಎಕ್ಸಿಸ್ಟೆಡ್ ಈ ಪ್ರೆಸೆಂಟ್ ಕಂಡೀಷನ್ ಏನೈತೆ ಅದ್ ನೋಡ್ಕೊಂಡ್ ಮುಂದುವರಿಬೇಕು. ನೀವು 3 ವರ್ಷದ ಮುಂಚೆ ಆಗಿರೋ ತಪ್ಪು ಸರ್ವೆಗಳ ಮೇಲೆ ಈಗ ಮುಂದುವರಿಯಕ್ ಹೊರಟವ್ರೆ. ಇದು ಒಂದು ಅವೈಜ್ಞಾನಿಕ ಮತ್ತು ಯಾವುದೇ ಒಂದು ಅರ್ಥಹೀನವಾಗಿ ಇದು ರಸ್ತೆ ಮಾಡಕ್ಕೆ ರೈತರ ಜಮೀನುಗಳನ್ನ ಕಬಳಿಸಿ ಯಾರೋ ಭೂಮಾಫಿಯಾಗೆ ಸಪೋರ್ಟ್ ಕೊಡಕ್ಕೋಸ್ಕರ ಈ ತರ ಮಾಡ್ತಾವ್ರೆ. ದಯವಿಟ್ಟು ಈ ಪ್ರಾಜೆಕ್ಟ್ ನ ಕೈ ಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತಾ ಇದೀನಿ.
ಈ ರಸ್ತೆಯಿಂದ ಯಾವುದೇ ಕಾರಣಕ್ಕೂ ರೈತರಿಗೆ ಉಪಯೋಗ ಆಗಲ್ಲ. ಇದೇನಿದ್ರು ಈಗಾಗಲೇ ವ್ಯಾಪಾರ ಮಾಡಿ ಜಮೀನನ್ನ ಅಕ್ಕಪಕ್ಕ ಕೊಂಡ್ಕೊಂಡಿರ್ತಾರಲ್ಲ, ಅವ್ರು ಭೂ ಮಾಫಿಯಾದವರಿಗೆ ಮಾತ್ರ ಅನುಕೂಲ ಆಗುತ್ತೆ, ರಾಜಕಾರಣಿಗಳಿಗೆ ಅನುಕೂಲ ಆಗುತ್ತೆ.
ಭೂಮಾಫಿಯಾಗಳು.
ಯಾವುದೇ ಬಡ ರೈತರಿಗೆ ಯಾವುದೇ ಕಾರಣದಿಂದಲೂ ಇದರಲ್ಲಿ ಒಂದು ಪೈಸೆದ್ದು ಉಪಯೋಗ ಆಗಲ್ಲ. ಯಾಕೆ ಅಂದ್ರೆ ಅದಲ್ದಲೆ ಆ ರಸ್ತೆ ಆ ಕಡೆಯಿಂದ ಈ ಕಡೆ ಜಮೀನು ಎರಡೂ ಕಡೆ ಇದ್ದಾಗ ಆ ಕಡೆಯಿಂದ ಈ ಕಡೆ ಬರೋದಕ್ಕೆ ಯಾವುದೇ ಕಾರಣಕ್ಕೂ ರೈತನಿಗೆ ಆಗಲ್ಲ. ಈ ಜಮೀನು ಮಾರ್ಬೇಕು, ಆ ಕಡೆ ಜಮೀನನ್ನು ಮಾರಿ ಅವನೆಲ್ಲೋ ಬಂದು ತುಮಕೂರಲ್ಲಿ ಭಿಕ್ಷೆ ಬೇಡ ಸ್ಥಿತಿ ತಂದು ನಿಲ್ಲಿಸ್ತಾ ಇದ್ದಾರೆ ರಾಜಕಾರಣಿಗಳು. ಹಾಗಾಗಿ ನಾವು ಯಾವುದೇ ಕಾರಣದಿಂದ ಒಂದು ಇಂಚು ಭೂಮಿಯನ್ನು ಕೊಡಲ್ಲ.